ಈ ರೂಪ ಲವಣ್ಯ. ಕೈಲಾಸದಲ್ಲಿ ಶಿವ ಪಾರ್ವತಿಯರು ಯಥೇಚ್ಛವಾಗಿ ಆನಂದ ಸಾಗರದಲ್ಲಿ ಶಿವ ನೃತ್ಯ ತಾಂಡವಾಡಿದಂತೆ ಭಾಸವಾಗುತ್ತದೆ ನನ್ನ ಮನದಲ್ಲಿ. ಕನಸಾಗೇ ಉಳಿದುಕೊಂಡಿದೆ. ಆ ಸುರಸುಂದರಾಗಿಡಿ ಜಾನಕಿ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ, ಒಂದು ಕೈ ನೋಡೇ ಬಿಡ್ತೀನಿ. ಎಲ್ಲೋ ಸುರಸುಂದರಾಗಿಡಿ, ಎಲ್ಲಿಗೆ ಹೊರಟಿರುವೆ?
ಯಾರು ನೀವು? ಪರಸ್ತ್ರೀಯರ ಹೆಣ್ಣನ್ನ ತಡೆದು ಮಾತನಾಡಿಸುವುದು ಅಷ್ಟೊಂದು ಸರಿಯಲ್ಲ. ಹೌದು, ಯಾರು ನೀವು?
ನೋಡು ಜಾನಕಿ ಅವರೇ, ಬೆಳೆದು ದೊಡ್ಡವರಾದ ಮೇಲೆ ಮರೆಯೋದು ಸ್ವಭಾವ ತಾನೇ. ಅದು ಗಂಡನ ಮನೆಗೆ ಬಂದ ಮೇಲೆ ಸಂಸಾರದ ಹೊಣೆ ಇರುತ್ತದೆ. ಸುಮಾರು ವರ್ಷಗಳಿಂದ ನಾನು ನೀನು ಒಂದೇ ಕಾಲೇಜಿನಲ್ಲಿ ಓದಿದ್ದು, ಕೂಡೆ ಕಾಲೇಜು ವಾರ್ಷಿಕೋತ್ಸವದಲ್ಲಿ ನವದಂಪತಿಗಳಾಗಿ ಪಾತ್ರ ಮಾಡಿದ್ದು ನೆನಪಿಲ್ಲವೇ? ಇದೇ ಊರಿನ ರಾಮಾನಂದನ ಹೆಂಡತಿಯಾಗಿ ಬಂದಿದ್ದು ಕೇಳಿ ಬಹಳ ಸಂತೋಷವಾಯಿತು.
ತುಂಬಾ ಸಂತೋಷ. ನೋಡಿ, ಸಮಯ ಸಿಕ್ಕಾಗ ಒಂದು ಸಲ ನಮ್ಮ ಮನೆಗೆ ಬಂದು ಹೋಗಿ.
ಒಂದು ಸಲ ಯಾಕೆ ಜಾನಕಿಯವರೇ, ಪ್ರತಿನಿತ್ಯವೂ ನಿಮ್ಮ ಮನೆಗೆ ಬರ್ತಾ ಇರ್ತೇನೆ. ಆದ್ರೆ ನನ್ನದೊಂದು ಆಸೆ ತೀರಿಸಿದ್ರೆ ಮಾತ್ರ.
ಅಂದ್ರೆ ನಿಮ್ಮ ಆಸೆ ಯಾವ್ದು ಹೇಳಿ ನೋಡೋಣ.
ಕಾಲೇಜಿನಲ್ಲಿ ನವದಂಪತಿಗಳಿಗೆ ಪಾತ್ರ ಮಾಡಿದ್ದು ನಿಜವಾಗಬೇಕಾಗಿತ್ತು. ಆದ್ರೆ ವಿಷಯ ಕೈ ಮೀರಿ ಹೋಗಿದೆ. ನನ್ನ ಅಂತರಂಗದಲ್ಲಿ ರೂಪ ಹಾಗೆ ಉಳಿದುಕೊಂಡಿದೆ. ಎಲೆ ಮರೆ ಕಾಯಿಯಂತೆಯಾಗಿ ಪ್ರೇಮಿಗಳಾಗಿ ನಾವೇಕೆ ಕಾಲ ಕಳೆಯಬಾರದು?
ಅಂದರೆ ನಾನು ನಿಮ್ಮ ಅಂತರಂಗದ ಪ್ರೇಯಸಿ ಆಗ್ಬೇಕು. ಒಂದು ವೇಳೆ ಆಗದಿದ್ದರೆ?
ಅಣ್ಣ ತಮ್ಮಂದಿರದ ವಿಷದ ಬೀಜವನ್ನು ಬಿತ್ತಿ ನಮ್ಮ ಸಂಸಾರವನ್ನು ಧೂಳಿ ಪಡೆದಂತೆ ಮಾಡಿಬಿಡ್ತಾನೆ ಈ ಜರಾಸಂಧನ ವಂಶದಲ್ಲಿ ಹುಟ್ಟಿದ ಜನಾರ್ದನ.
ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಸುತ್ತು ಹತ್ತು ಹೊಳೆಯಲ್ಲಿ ರೈತ ಹುಲಿಗಳು ಅವರು. ಅವರನ್ನ ಬೇರ್ಪಡಿಸೋದಕ್ಕೆ ನಿಮ್ಮಂತವರಿಂದ ಯಾರಿಂದಲೂ ಸಾಧ್ಯವಿಲ್ಲ. ಏಯ್, ದಾರಿ ಬಿಡು ಸುಮ್ಮನೆ ನನಗೆ.
ದಾರಿ ಬಿಡು.
ಈ ಸುಂದರವಾದ ದುಂಡು ದೇಹವನ್ನು ಅಪ್ಪಿ ಮುತ್ತಾಡಬೇಕೆಂದು ಹಾತುರುತ್ತಿದೆ ನನ್ನ ಮನ. ನೋಡು ಜಾನಕಿ, ಸುಮ್ಮನೆ ಒಲಿದು ಬಾ ನನ್ನ ಮಾಯದ ಜಿಂಕೆ.
ನಿನಗೆಲ್ಲೋ ತಲೆ ಕೆಟ್ಟಿದೆ ಅಂತ ಕಾಣಿಸ್ತಾ ಇದೆ. ಕಂಡ ಕಂಡ ಪರಸ್ಪರ ಮೇಲೆ ಮನಸ್ಸು ಮಾಡಿದ್ರೆ ಕಂಗೆಟ್ಟು ಹೋಗುವುದು ಈ ನಿನ್ನ ದೇಹ. ಅಲ್ಲದೆ ಈ ಭಾರತ ನಾರಿಯರು ಒಂದು ಸಾರಿ ಸೊಟ್ಟು ಹೊಡೆದು ನಿಂತ್ರ ಮುಗಿದು ಹೋಯ್ತು ನಿನ್ನ ಆಯುಷ್ಯ.
ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ಈ ಸುಂದರವಾದ ಪರಿಸರದಲ್ಲಿ ಇನ್ನನಿಗೆ ಮಡಿಲಿಟ್ಟು ಅಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಹಸಿದ ಹುಲ್ಲಿಯಂತೆ ಜಂಕರಿಸಿ ಅನುಭವಿಸಬೇಕಾಗುವುದು ಈ ನಿನ್ನ ಯೌವನದ ತುಂಬಿದ ಚೀಲ. ಏ ಪಾರಲ ಮದನಾರಿ,
ಕೈ ಬಿಡು ಕಾಮದ ಪಶುವೇ. ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ನಾಗರ ಹಾವಿನಂತೆ ನಿನ್ನನ್ನು ಕಚ್ಚಿ ಸಾಯಿಸಬೇಕಾಗುತ್ತೆ ಬಲಜೋಕೆ.
ನೀನು ಹಾಗಾದ್ರೆ ನಾನು ಮುಂಗುಸಿ, ನಿನ್ನೊಡನೆ ಚೆಲ್ಲಾಟವಾಗಿ ಸಾಯಿಸಿಬಿಡ್ತೇನೆ. ಸುಮ್ಮನೆ ಕಾಲಹರಣ ಮಾಡದೆ ಒಲಿದು ಬಾ ನನ್ನ ರಸ ತುಂಬಿದ ರಸ ಪೋರಿ ಮಾವಿನ ಹೆಣ್ಣೆ.
ಓಹೋ, ನರ ರಾಕ್ಷಸ, ನಾನು ಪತಿವ್ರತೆ ಶಿರೋಮಣಿ ಕಣೋ. ನನ್ನನ್ನ ಮುಟ್ಟಿದ್ರೆ ಸುಟ್ಕೊಂಡು ಸಾಯ್ಬೇಕಾಗುತ್ತೆ ನೀನು. ನನ್ನನ್ನ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡು.
ತಂಗಿ, ಈ ಸಮಾಜದಲ್ಲಿರುವ ಹೆಂಗಸರಿಗೆಲ್ಲ ತಂಗಿ ಎಂದು ಭಾವಿಸಿದರೆ ನಮ್ಮಂತ ಯುವಕರ ಆಸೆ ಈಡೇರುವುದು ಯಾವಾಗ? ನೋಡು ಜಾನಕಿ, ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ, ಕೇಳುವ ಸಹನೆಯೂ ನನಗಿಲ್ಲ. ಒಲಿದು ಬಾ, ಒಲಿದು ಬಾ ನನ್ನ ಚಂದುಳ ಚೆಲುವೆ.
ಏಯ್! ನಿಜವಾಗಿಯೂ ನೀ ನಿಮ್ಮಪ್ಪನ ಮಗನೇ ಆಗಿದ್ರೆ ಬಂದು ಮುಟ್ಟು ನೋಡ ನನ್ನನ್ನ. ಹೇಳಿ ನನ್ನ ಮಗನೇ, ನೀನೇ ಸೀಮೆ ಗಂಡಸು.
ಈ ಬೀಸಿ ಹೊತ್ತ ಗಂಡಸರಿಗೆ ಅದು ಈ ಜಗದೈಕ ವೀರನಿಗೆ ಸವಾಲು ಹಾಕಿದೆಯಾ ಪನ್ನದ ಹೆಣ್ಣೆ?
ಏ ಹುಚ್ಚು ನನ್ನ ಮಗನೇ, ನಿಜವಾದ ಗಂಡಸರು ಯಾರು ಅಂತ ಗೊತ್ತಾ? ಬಿಸಿಲು ಮಳೆ ಅಲ್ಲದೆ, ಹೆಂಡ್ರು ಮಕ್ಕಳು ತಂದೆ ತಾಯಿ ಅಲ್ಲದೆ, ಹಸಿವು ನೀರಡಿಕೆ ಭಾರವಾದ ಬಂದೂಕನ್ನು ಹೊತ್ಕೊಂಡು ಈ ನಮ್ಮ ದೇಶವನ್ನು ಕಾಯ್ತಾ ಇದ್ದಾರಲ್ಲ ಸೈನಿಕರು, ಅವರು ಕಣೋ ನಿಜವಾದ ಗಂಡಸರು. ಇರುವ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತಾ ಇದ್ದಾರಲ್ಲ ಈ ನಾಡಿನ ರೈತ, ಅವನು ಕಣೋ ನಿಜವಾದ ಗಂಡಸು.
ರೈತ ಹುಲಿ, ಚೆನ್ನಾಗಿ ತಿಳಿದುಕೊಂಡಿರುವೆ ಆ ನಿಜವಾದ ಗಂಡಸರು ಯಾರೆಂದು. ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ, ಕೇಳುವ ಸಹನೆಯೂ ನನಗಿಲ್ಲ. ಬಾ ಬಾ ನನ್ನ ಮುದ್ದಾದ ಅರಗಿಣಿ, ನನ್ನ ಕಾಮದ ಹಲ ಇಂಗಿಸು ಬಾ.
ಮುಟ್ಟೋ ನನ್ನ ಮಗನೇ, ನಾನ್ಯಾರು ಗೊತ್ತೇನು? ಕೆಂಪು ಚಟ್ನಿ ಕಟಕ್ ರೊಟ್ಟಿ ತಿಂದ ಉತ್ತರ ಕರ್ನಾಟಕದ ಹೆಣ್ಣು ಕಣೋ ನಾನು. ನನ್ನನ್ನ ಮುಟ್ಟಿದ್ದೆ ಆದ್ರೆ ಎದೆಗೆ ಜಾರ್ಜಿ ಒದ್ದು ರಕ್ತ ಕಾಯ್ಬೇಕಾಗುತ್ತೆ. ದಾರಿ ಬಿಡು.
ನೋಡು ಜಾನಕಿ, ನೀನೇನು ನನ್ನನ್ನು ಸತಾಯಿಸಬೇಡ. ನೀನೇನಾಗಿ ಬಂದು ನನ್ನ ಬಿಗಿದಪ್ಪಿದರೆ ಸರಿ, ಇಲ್ಲವಾದರೆ ಈ ನಿನ್ನ ದೇಹವನ್ನು ಬೆತ್ತಲೆಯಾಗಿ ಮಾಡಿ ಅನುಭವಿಸಬೇಕಾಗುತ್ತದೆ.
ಹುಚ್ಚು ನನ್ನ ಮಗನೇ, ಹೆಣ್ಣು ಮಕ್ಕಳ ಶೀಲ ಅಂದ್ರೆ ಉಂಡು ಬೀಸಾಕುವ ಎಂಜಿಲದ ಎಲೆ ಅಂತ ತಿಳ್ಕೊಂಡಿದೆಯಲ್ಲ? ಇಲ್ಲ, ನಿನ್ನಂತವನಿಗೆ ಏನಾದ್ರೂ ಉಪಾಯ ಮಾಡಿ ನಾನು ಇಲ್ಲಿಂದ ಪಾರಾಗ್ಲೇಬೇಕು. ನೋಡು, ನಂದೊಂದು ಕಂಡೀಷನ್, ಅದಕ್ಕೆ ನೀನು ಒಪ್ಪಿದ್ರೆ ನೀನ್ ಹೇಳ್ದಾಗೆ.
ಅದಕ್ಕಿಂತ ಪೂರ್ವದಲ್ಲಿ ನನ್ನನ್ನು ಮನ ತರಿಸಬಾರದೆ.
ನೋಡು, ಈಗ ನಾನಿನ್ನ ಕಣ್ಣಿಗೆ ಬಟ್ಟೆ ಕಟ್ತೀನಿ. 1 2 3 ಅಂತ ಎಣಿಸ್ತೀನಿ. ಅಷ್ಟರಲ್ಲಿ ನೀನು ಓಡಿ ಬಂದು ನಂಗೆ ತಪ್ಕೋಬೇಕು. ಓಕೆ? 1 2 3.
ಜಾನಕಿ, ಎಲ್ಲಿದ್ಯಾ ಜಾನಕಿ? ಜಾನಕಿ, ಸುಮ್ಮನೆ ನನ್ನನ್ನು ಸತಾಯಿಸಬೇಡ ಜಾನಕಿ. ಎಲ್ಲಿದ್ಯಾ? ಅಲ್ಲ, ಎಲ್ಲಾ ಬಂಡ ಹೆಣ್ಣೆ, ಕೊನೆಗೆ ತೋರಿಸ್ಬಿಟ್ಯಾ ನಿನ್ನ ನರಿ ಬುದ್ಧಿಯನ್ನು. ನೀವು ಗರ್ಭದಲ್ಲಿ ಅಡಗಿದ್ರು ಸರಿ, ನಿನ್ನ ದೇಹದ ಸುಖವನ್ನು ಅನುಭವಿಸದೆ ಬಿಡಲಾರ ಈ ಜನಾರ್ದನ. <laughs>